ಗನಿಬಂಡೆ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಬ್ರಹ್ಮರಥೋತ್ಸವ ಕಾರ್ಯಕ್ರಮ. ಗಂಗರಸ ಕಾಲದಲ್ಲಿ ಗರುಡ ಪೀಠದಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ಸುಮಾರು 950 ವರ್ಷಗಳ ಭವ್ಯ ಇತಿಹಾಸವಿರುವ ಏಕೈಕ ದೇವಾಲಯ ಗನಿಬಂಡೆ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ದಿನಾಂಕ 11-4-2025 ಶುಕ್ರವಾರದಿಂದ 13-4-2025 ಭಾನುವಾರದವರೆಗೆ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮ ನಡೆಯುತ್ತದೆ ಎಂದು ಗನಿಬಂಡೆ ದೇವಸ್ಥಾನದ ಕಮಿಟಿ ತಿಳಿಸಿದ್ದಾರೆ. ಈ ವೇಳೆ ಪ್ರಧಾನ ಅರ್ಚಕರಾದ YR Srinath ಮಾತನಾಡಿ, ಬ್ರಹ್ಮ ರಥೋತ್ಸವದ ಅಂಗವಾಗಿ ಶುಕ್ರವಾರ ಬೆಳಗಿನ ಜಾವದಿಂದಲೇ ದೇವರಿಗೆ ಅಭಿಷೇಕ, ತಿರುಕಲ್ಯಾಣ ಮಹೋತ್ಸವ, ಪುಷ್ಪ ಪಲ್ಲಕ್ಕಿ, ಶನಿವಾರ ನಿತ್ಯ ಹೋಮ, ಬಲಿಹರಣ, ಮಧ್ಯಾಹ್ನ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮ, ಪಾನಕ ಸೇವೆ, ತಮಟೆ ವಾದ್ಯ, ಪಂಡರ ಭಜನೆ ಕಾರ್ಯಕ್ರಮ, ಪೌರಾಣಿಕ ನಾಟಕ, ಭಾನುವಾರ ವಸಂತೋತ್ಸವ, ಶಯನೋತ್ಸವ, ಧ್ವಜಾರೋಹಣ, ಲಂಕದಹನ, ಚಕ್ಕಲ ಭಜನೆ, ಅನ್ನ ಸಂತರ್ಪಣೆ, ತೀರ್ಥ ಪ್ರಸಾದ ವಿನಿಯೋಗ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ದೇವರಿಗೆ ತನು ಧನ ಮನವನ್ನು ಅರ್ಪಿಸಿ ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ತಿಳಿಸಿದರು. ಈ ಸಮಯದಲ್ಲಿ ವೇಣುಗೋಪಾಲಾಚಾರ್, ಯರ್ರಂವಾರಪಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು Suguna Sudhakar, KN Shivareddy, PR Krishnareddy, KV Rajareddy ಇದ್ದರು. ವರದಿ ವೆಂಕಟ್, NKS TV4 Kolar.
Sudhakar ಅಂತೇಳಿ ಯರ್ಮಾರಪಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಪತಿಯಾಗಿ ಮತ್ತು ಈ ಒಂದು ದೇವಸ್ಥಾನದ ಒಬ್ಬ ಭಕ್ತಾದಿಯಾಗಿ ನಾನು ಇವತ್ತು ಮಾತಾಡ್ತಾ ಇದ್ದೇನೆ. ಸುಮಾರು 950 ವರ್ಷಗಳ ಇತಿಹಾಸವುಳ್ಳ ಈ ಒಂದು ಗನಿಬಂಡೆ ದೇವಸ್ಥಾನದ ಒಂದು ರಥೋತ್ಸವವನ್ನು, ಜಾತ್ರೆಯನ್ನು ನಾವು ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ತಾಲೂಕಿನ ಯಾವ ಶಾಸಕರೇ ಆಗಿರಲಿ, ನಮ್ಮ ಯಂಗಶಿವರೆಡ್ಡಿ ಅಣ್ಣವರಾಗ್ಬೋದು, ರಮೇಶ್ ಕುಮಾರ್ ಸ್ವಾಮಿಯವರಾಗ್ಬೋದು, ಯಾರೇ ಬಂದರೂ ಕೂಡ, ಯಾರೇ ಶಾಸಕರಾದರೂ ಕೂಡ ಅವರ ಒಂದು ಸಹಕಾರ ಮತ್ತು ಮುಜರಾಯಿ ಇಲಾಖೆಯವರ ಒಂದು ಸಹಕಾರ ನಾವು ಪ್ರತಿ ವರ್ಷ ಕೂಡ ಈ ಒಂದು ಜಾತ್ರೆಯನ್ನು ಮಾಡ್ತಾ ಇದ್ದೇವೆ. ಅದರಂತೆ ಈ ವರ್ಷವೂ ಕೂಡ ಬಹಳ ಅದ್ಧೂರಿಯಿಂದ ನಾವು 3 ದಿನಗಳ ಒಂದು ಜಾತ್ರೆಯನ್ನು ಮಾಡ್ತಾ ಇದ್ದು, ನಾವು 12ನೇ ತಾರೀಕು ಬಹಳ ಅದ್ಧೂರಿಯಾಗಿ ಈ ಒಂದು ಬ್ರಹ್ಮರಥೋತ್ಸವ ಒಂದು ಕಾರ್ಯಕ್ರಮ ನಾವು ಇಟ್ಟುಕೊಂಡಿದ್ದೇವೆ. ಅದರಂತೆ ಈ ಒಂದು ಕಲಿಯುಗ ವೈಕುಂಠನಾದಂಥ ವೆಂಕಟೇಶ್ವರ ಸ್ವಾಮಿ ಈ ಒಂದು ಗ್ರಾಮಗಳ ಭಕ್ತಾದಿಗಳಿಗೂ ಹಾಗೂ ನಾಡಿನ ಸಮಸ್ತ ಜನತೆಗೂ ಒಳ್ಳೆಯ ಅಷ್ಟ ಐಶ್ವರ್ಯ, ಭೋಗ್ಯ ಭಾಗ್ಯ ಇತ್ಯಾದಿಗಳನ್ನು ಕೊಡಬೇಕಾಗಿ ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಓಂ ನಮೋ ವೆಂಕಟೇಶಾಯ. ಶ್ರೀಮಾನ್ ವೆಂಕಟನಾಥಾರ್ಯ ಕವಿತಾರ್ಕಿತ ಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಯ. ಪುರಾಣ ಪ್ರಸಿದ್ಧಿ ಪಡೆದಿರುವಂತಹ ಶ್ರೀನಿವಾಸಪುರ ತಾಲೂಕಿನ ಗನಿಬಂಡೆ ಕ್ಷೇತ್ರದ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಬ್ರಹ್ಮರಥೋತ್ಸವವನ್ನು ಇದೇ ದಿನಾಂಕ 11/4/2025ರಿಂದ 13/4/2025ರವರೆಗೆ ತ್ರಿದಿನ ಸಂಕಲ್ಪಪೂರ್ವಕವಾಗಿ ಪಾಂಚರಾತ್ರ ಆಗಮೋಕ್ತ ಪ್ರಕಾರವಾಗಿ ಸ್ವಾಮಿಯ ಬ್ರಹ್ಮರಥೋತ್ಸವವನ್ನು ನಡೆಸಲು ಭಗವತ್ ಪ್ರೇರಣೆಯಾಗಿದ್ದು, ಇದಕ್ಕೆ ಎಲ್ಲ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಜಾತ್ರಾ ಕಮಿಟಿಯ ಸಹಕಾರದೊಂದಿಗೆ ಈ 3 ದಿನಗಳ ಕೂಡ ಸ್ವಾಮಿಗೆ ವಿಶೇಷವಾದಂತಹ ಪೂಜಾ ಉತ್ಸವಗಳನ್ನು, ಭಕ್ತಾದಿಗಳಿಗೆ ಮನರಂಜನಾ ಕಾರ್ಯಕ್ರಮಗಳನ್ನು ಕೂಡ ಅದ್ಧೂರಿಯಾಗಿ ಏರ್ಪಡಿಸಿದ್ದೇವೆ. ಇದರ ಅಂಗವಾಗಿ ಶುಕ್ರವಾರದಂದು ಸಾಯಂಕಾಲ ಅಂಕುರಾರ್ಪಣೆ, ಧ್ವಜಾರೋಹಣ ಮತ್ತು ಆ ದಿವಸ ರಾತ್ರಿ 6:30ಕ್ಕೆ ಸ್ವಾಮಿಯ ತಿರುಕಲ್ಯಾಣ ಮಹೋತ್ಸವವನ್ನು ಏರ್ಪಡಿಸಿದ್ದು, ಆ ದಿವಸ ರಾತ್ರಿ ಭಕ್ತಾದಿಗಳ ಕಾಲಕ್ಷೇಪಕ್ಕಾಗಿ ಹರಿಕಥೆಯನ್ನು ಹಮ್ಮಿಕೊಂಡಿರುತ್ತೇವೆ. ಮತ್ತು ಶನಿವಾರದಂದು ಬೆಳಗ್ಗೆ ಸ್ವಾಮಿಗೆ ಸುಪ್ರಭಾತ ಸೇವೆ, ಪಂಚಾಮೃತ ಅಭಿಷೇಕ, ನಿತ್ಯ ಹೋಮಾದಿಗಳನ್ನು ಮುಗಿಸಿಕೊಂಡು ಹಗಲಲ್ಲಿ ಮಧ್ಯಾಹ್ನ 11:30ರಿಂದ 12:20ರ ಶುಭ ಮಿಥುನ ಲಗ್ನದಲ್ಲಿ ವೆಂಕಟರಮಣ ಸ್ವಾಮಿಯ ಅದ್ಧೂರಿಯಾದಂತಹ ಬ್ರಹ್ಮರಥೋತ್ಸವವನ್ನು ಚಾಲನೆ ಕೊಡಲಿದ್ದು, ಆ ಸಮಯದಲ್ಲಿ ಯರಕೋಟೆ ಗಂಗಮ್ಮ ಕಲಾತಂಡದಿಂದ ತಮಟೆ ವಾದ್ಯ, ಪಾತೂರು ಗ್ರಾಮಸ್ಥರಿಂದ ಪಂಡ್ರಭಜನೆ ಇತ್ಯಾದಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಆ ದಿವಸ ರಾತ್ರಿ ಆರ್ಕೆಸ್ಟ್ರಾ ಮತ್ತು ರಾತ್ರಿಯ ಕಾಲಕ್ಷೇಪಕ್ಕಾಗಿ ತೆಲುಗು ಪೌರಾಣಿಕ ನಾಟಕವನ್ನು ಹಮ್ಮಿಕೊಂಡಿರುತ್ತೇವೆ. ಮತ್ತು ಮೂರನೇ ದಿವಸ 13ನೇ ತಾರೀಕಿನ ಭಾನುವಾರದಂದು ಬೆಳಗ್ಗೆ ಸುಪ್ರಭಾತ ಸೇವೆ ಮೊದಲುಗೊಂಡು ಮಧ್ಯಾಹ್ನ 11 ಗಂಟೆಗೆ ಸ್ವಾಮಿಗೆ ವಸಂತೋತ್ಸವ, ರಾತ್ರಿ ಶಯನೋತ್ಸವ ಆ ದಿವಸ ರಾತ್ರಿ ಚಕ್ರಭಜನೆ ಕಾರ್ಯಕ್ರಮ ಇತ್ಯಾದಿಯನ್ನು ತ್ರಿದಿನ ಸಂಕಲ್ಪಪೂರ್ವಕವಾಗಿ ಹಮ್ಮಿಕೊಂಡಿದ್ದು, ಸ್ವಾಮಿಯ ಬ್ರಹ್ಮರಥೋತ್ಸವ ದಿವಸದಂದು ಎಲ್ಲ ಭಕ್ತಾದಿಗಳಿಗೂ ಕೂಡ ಅನ್ನದಾನವನ್ನು ಏರ್ಪಡಿಸಲಾಗಿರುತ್ತದೆ. ಮತ್ತು ಇದೇ ದೇವಾಲಯದ ಸಮೀಪವಿರುವಂತಹ ಗೌತಮ ಮಹರ್ಷಿಯ ಗವಿಯ ಹತ್ತಿರ ಸ್ವಾಮಿಯ ಬ್ರಹ್ಮರಥೋತ್ಸವ ದಿವಸದಿಂದ 24 ಗಂಟೆಗಳ ಕಾಲ ಅಖಂಡ ಶ್ರೀರಾಮಕೋಟಿಯನ್ನು ಸಹ ಏರ್ಪಡಿಸಲಾಗಿದ್ದು, ಎಲ್ಲ ಭಕ್ತಾದಿಗಳು ಸಹ ಈ ಒಂದು ಬ್ರಹ್ಮರಥೋತ್ಸವ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಸ್ವಾಮಿಯ ದಿವ್ಯ ಅನುಗ್ರಹವನ್ನು ಪಡೆಯಬೇಕಾಗಿ ಎಲ್ಲರಲ್ಲೂ ಸಹ ಸವಿನಯ ಮನವಿ ಮಾಡುತ್ತಿದ್ದೇನೆ.
ಇದು ಹಿಂಗಿಲ್ಲ, ಏನು ಎಲ್ಲ ಇದು ಏನು ಬೇಲಿ ಅದೆಲ್ಲ ಇತ್ತು. ಅದನ್ನು ನಮ್ಮ ಮಿತ್ರರೆಲ್ಲ ತೆಗೆದು ಹಾಕಿ ಇಷ್ಟು ಮಾತ್ರ ಮಾಡಿದ್ರು. ಅದು ದೊಡ್ಡ ವಿಷಯ ಅದು. ಮತ್ತು ಈ ಹುಣ್ಣಿಮೆ ದಿವಸ ಒಂದು 50 ವರ್ಷಗಳಿಂದ ಇದಾಗ್ತಾಯಿದೆ. ಏನು ಆರಾಧನೆ ಭಜನೆ ಭಜನೆ ಮಾಡ್ಕೊಂಡು ಊಟ ಎಲ್ಲ ಹಾಕ್ತಾರೆ. ಇದು ಅವರ ಇದು ಇತಿಹಾಸ ದೇವಸ್ಥಾನ.